ನಮಸ್ಕಾರ ಬಂಧುಗಳೇ, ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ನವರು ಇವತ್ತು ಒಂದೊಳ್ಳೆ ಕಾರ್ಯವನ್ನ ಮಾಡಿದ್ದಾರೆ. ವಿನಾಯಕ ಚತುರ್ಥಿಯ ದಿನದಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ, ಅಭಿನಂದನೆ, ಅದರ ಜೊತೆಗೆ ಕ್ರೀಡಾಪಟುಗಳಿಗೂ ಕೂಡ ಅಭಿನಂದನೆಯನ್ನ ಮಾಡ್ತಾ ಇದ್ದಾರೆ. ಈ ಸಂಬಂಧ ನಮ್ಮ ಜೊತೆ ಚರ್ಚೆ ಮಾಡೋದಿಕ್ಕೆ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ EC ನಿಂಗರಾಜೇಗೌಡರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ. ಸರ್, ಇವತ್ತು ಸಿದ್ಧಿವಿನಾಯಕ ಚತುರ್ಥಿ ಜೊತೆಗೆ ದೇವರ ಕಾರ್ಯ. ಸೊ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ದೀರಿ.
ನಾವಿಲ್ಲಿ ದೇವಸ್ಥಾನ ಪ್ರಾರಂಭ ಮಾಡಿದ್ದೆ ಕೇವಲ ಧಾರ್ಮಿಕ ಕ್ಷೇತ್ರದ ಕೆಲಸ ಮಾಡದಂತೆ ಸಾಂಸ್ಕೃತಿಕ ಮತ್ತೆ ಸಾಮಾಜಿಕ ಸೇವೆಗಳಲ್ಲಿ ಯಾರು ತೋಡಿಸ್ಕೊಂಡಿದ್ದಾರೆ ಅವರೆಲ್ಲ ಜೋಡಿಸ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಕಳೆದ ಒಂದು ವರ್ಷದ ಹಿಂದೆ ಸೆಪ್ಟೆಂಬರ್ 16ನೇ ತಾರೀಕು 2023ರಲ್ಲಿ ಈ ಆವರಣದಲ್ಲಿ ನಾವು ದೇವಸ್ಥಾನ ಮಾಡಿದ್ವಿ. ಅನಂತರ ಹಲವಾರು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಮೊದಲು ವಿಶೇಷ ಚೇತನರಿಗೆ ಯಾರಿಗೆ ಅವ್ರಿಗೆ ಕೃತಕ ಕಾಲ್ ಬೇಕು, ಗಾಲಿ ಕುರ್ಚಿ ಬೇಕು, ಅವ್ರ ಅಳತೆಗೆ ತಕ್ಕಂತೆ ನಾವು ಕೃತಕ ಕಾಲನ್ನ ನೀಡಿದ್ವಿ. ಮಹಿಳೆಯರು ಸ್ವಾವಲಂಬಿ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹೊರಗೆ ತರಬೇತಿ ಮತ್ತೆ ಯಂತ್ರಗಳನ್ನ ಉಚಿತವಾಗಿ ಅವ್ರಿಗೆ ನೀಡಿದ್ವಿ. ಅದೇ ರೀತಿ ಇದೇ ಲೇಔಟ್ನ 4 ಎಕರೆ ಜಾಗದಲ್ಲಿ ಸಾಲು ಮರದ ತಿಮ್ಮಕ್ಕನವ್ರನ್ನ ಕರೆಸಿ ನಾವು ಅವ್ರ ಕೈಲಿ ಗಿಡವನ್ನ ನಡೆಸಿ, ಅದು ಶ್ರೀಗಂಧ ಇರ್ಬೋದು, ಅರಳಿ ಇರ್ಬೋದು, ಮಾವು ಇರ್ಬೋದು, ಸಪೋಟ ಇರ್ಬೋದು, ಈ ರೀತಿ ಪರಿಸರಕ್ಕೆ ಪೂರಕವಾಗುವಂತ ಎಲ್ಲಾ ರೀತಿ ಹಣ್ಣಿನ ಗಿಡಗಳು ಜೊತೆಗೆ ಮನಸ್ಸು ಬೇಕಾಗಿರುವಂತ ಶುದ್ಧ ಗಾಳಿ ಕೊಡುವಂತ ಒಂದು ಪಾರ್ಕ್ ಅನ್ನ ನಾವು ನಿರ್ವಹಣೆಯನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಪ್ರತಿ ದಿವಸ ಇಲ್ಲಿ ಉಚಿತ ಯೋಗ ತರಬೇತಿ ಇರ್ಬೋದು, ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ಭರತನಾಟ್ಯ ಕ್ಲಾಸ್ ಇರ್ಬೋದು, ಈ ರೀತಿ ನಡೀತಾ ಇದೆ. ಒಂದು ವರ್ಷದ ಅಂಗವಾಗಿ ಇವತ್ತು ವಿನಾಯಕ ಚತುರ್ಥಿ, ಗೌರಿ ಮತ್ತೆ ಗಣೇಶನ ಹಬ್ಬದ ಪ್ರಯುಕ್ತ SLC ಮತ್ತೆ PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡಿರುವಂತಹ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಸಾಂಕೇತಿಕವಾಗಿ ನಾವು ಮಾಡಿದ್ದೀವಿ. ಅದೇ ಇದರಲ್ಲಿ ಖೋಖೋ, ಕರಾಟೆ, ಬಾಕ್ಸಿಂಗ್, ಈ ರೀತಿ ಭರತನಾಟ್ಯ ಸೇರಿದಂತೆ ಸಾಂಸ್ಕೃತಿಕವಾಗಿ ಮತ್ತು ಕ್ರೀಡಾ ಕ್ಷೇತ್ರದ ಕೆಲಸ ಮಾಡಿರುವಂತ ಸುಮಾರು 18 ಜನ ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಬೇರೆ ವಿದ್ಯಾರ್ಥಿಗಳು ಕೂಡ ಸಾಧನೆ ಮಾಡೋದಕ್ಕೆ ಅವಕಾಶ, ಪ್ರೇರಣೆ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ವಿ. ಜೊತೆಗೆ ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಂಪಿಗೆ ಇರ್ಬೋದು, ಮಾವು ಇರ್ಬೋದು, ಈ ರೀತಿಯ ಗಿಡಗಳನ್ನ ಕೊಡೋದ್ರ ಮುಖಾಂತರ ಅವು ಪರಿಸರ ಸಂರಕ್ಷಣೆಯನ್ನು ಕೂಡ ಬೆಳೆಸ್ಬೇಕು. ಮಾವು ಹಣ್ಣು ಕೊಟ್ರೆ ಸಂಪಿಗೆ ಒಳ್ಳೆ ಸುಗಂಧ ಭರಿತ ಹೂವನ್ನ ನೀಡುತ್ತೆ. ಇಂಥ ದಿಕ್ಕಿನಲ್ಲಿ ನಾವು ಎಲ್ಲ ನಿರ್ದೇಶಕರು, ಅಧ್ಯಕ್ಷ ಅಂತ ಎಲ್ ರವಿ ಅವರು ಇರ್ಬೋದು, ನಮ್ಮ KN Santosh ಅವರು ಇರ್ಬೋದು, ಎಂ ಮೋಹನ್ ಅವರು, ಎನ್ ಕಿರಣ್ ಅವರು, ಉಮಾಶಂಕರ್ ಆರಾಧ್ಯ, ದಿಲೀಪ್ ಆರಾಧ್ಯ, ಈ ರೀತಿಯ ನಮ್ಮೆಲ್ಲ ಟ್ರಸ್ಟಿಗಳು ಎಲ್ ಶ್ರೀಧರ್ ಅವರ ಜೊತೆ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಸರ್, ಈ ಒಂದೊಳ್ಳೆ ಕೆಲಸಕ್ಕೆ ಪ್ರೇರಣೆ ಏನಿರುತ್ತೆ?
ಇಲ್ಲ, ನಾವೆಲ್ಲ ವಿದ್ಯಾರ್ಥಿ ಚಳುವಳಿಯಲ್ಲಿ, ವಿದ್ಯಾರ್ಥಿ ಆಂದೋಲನದಲ್ಲಿ ಬೆಳೆದವರು. ಇಲ್ಲಿರೋರೆಲ್ಲರೂ ಆಲ್ಮೋಸ್ಟ್ ಮಿನಿಮಮ್ ಮಾಸ್ಟರ್ ಡಿಗ್ರಿ ಅಥವಾ ಅಂಡ್ ಎಬೋವ್ ಇರುವಂತ ಇದು ಸಮಾಜ ನಮ್ಗೆ ಇಷ್ಟೆಲ್ಲ ಕೊಟ್ಟಿದೆ.
ಸಮಾಜ, ದೇಶ ನನ್ಗೇನ್ ಕೊಡುತ್ತು ಅನ್ನೋದ್ಕಿಂತ ದೇಶಕ್ಕೆ ನಾನೇನ್ ಕೊಟ್ಟೆ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಧ್ಯೇಯ. ಹಾಗಾಗಿ ಸಮಾಜಕ್ಕೆ ಪುನಃ ನಾವು ರಿಟರ್ನ್ ಕೊಡುವಂತ ಒಂದು ಪ್ರಯತ್ನ ಅಷ್ಟೇ. ಇದರಲ್ಲಿ ಏನ್ ನಮ್ದೇ ವಿಶೇಷ ಇದೆ ಅಂತಲ್ಲ, ಸಮಾಜದಿಂದ ಏನ್ ಪಡ್ಕೊಂಡಿದೀವಿ ಸಮಾಜಕ್ಕೆ ನೀಡಬೇಕು. ನಾವು ಮಾಡೋ ಕೆಲಸದಿಂದ ಇನ್ನೊಂದಷ್ಟು ಜನಕ್ಕೆ, ಹಲವಾರು ಜನಕ್ಕೆ ಪ್ರೇರಣೆ ಆಗ್ಬೇಕು ಅಂತ. ಈಗ ಉದಾಹರಣೆಗೆ ಅವರು ಪಾರ್ಕ್ ನಿರ್ವಹಣೆ ಮಾಡಿರುವಂತದ್ದು ಮೈಸೂರು ರೋಟರಿ ಸೌತ್ ಈಸ್ಟ್ ಸಹಯೋಗದೊಂದಿಗೆ ಅವರು ಮತ್ತೆ ಹಿಂಗೆ ಸಂಘಟನೆ ಮತ್ತು ಸಮಾಜವನ್ನ ಜೋಡಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ.
ಸರ್, ಈ ಮುಂದಿನ ಯೋಜನೆ ಕಾರ್ಯಕ್ರಮಗಳು?
ನಾವು ಹೇಳ್ದಂಗೆ ಸಮಾಜಕ್ಕೆ ಏನ್ ಅಗತ್ಯ ಇರುತ್ತೆ ಅದನ್ನ ನಾವು ಮಾಡ್ತೀವಿ. ವರ್ಷದಲ್ಲಿ ನಾವು ಪ್ರತಿ ತಿಂಗಳು Mandya ಅಲ್ಲಿ ಏನು ಸರ್ಕಾರಿ ಆಸ್ಪತ್ರೆ ಇದೆ, ಅಲ್ಲಿಗೆ ಬರುವಂತ ಹೊರ ರೋಗಿಗಳಿಗೆ, ಒಳಗಡೆ ಅಡ್ಮಿಟ್ ಆದ ರೋಗಿಗಳಿಗೆ ಸರ್ಕಾರ ಹಾಸ್ಪಿಟ್ಲೆ ಸಿಬ್ಬಂದಿ ಊಟವನ್ನು ಕೊಡ್ತಾರೆ. ಆದ್ರೆ ಹೊರಗಡೆ ಬರುವಂತ ಅವರು ನೋಡ್ಕೊಳ್ಳುವಂತ ರೋಗಿಗಳನ್ನ ನೋಡ್ಕೊಳ್ಳುವಂತ ಕೇರ್ ಟೇಕರ್ಸ್ ಏನ್ ಕೊಡಲ್ಲ. ಅಲ್ಲಿ ನಾವು ಪ್ರತಿ ದಿವಸ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮಡಿಲಿಯನ್ನು ಇದೆಲ್ಲ ಅನ್ನದಾಸೋಹವನ್ನ ಮಾಡ್ತಾ ಇದೀವಿ. ಅದಲ್ಲಂತೆ ಎಲ್ಲಿ ಅಗತ್ಯ ಇದೆ, ಉದಾಹರಣೆಗೆ ನಾವು ಬೆಂಗಳೂರಿನಲ್ಲಿ 1 ರೂಪಾಯಿಗೆ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೊಡುವಂತ ಡೈಲಿ 500 ಜನಕ್ಕೆ ಮಾಡ್ತಾ ಇದ್ದೀವಿ. ನೀರೇನೋ ಬೇಕು ಅಂದ್ರೆ ಉಚಿತವಾಗಿ ನಾವು ನೀರನ್ನ ಕೊಡುವಂತ ಕೆಲಸವನ್ನು ಮಾಡ್ತೀವಿ. ಸಮಾಜಕ್ಕೆ ಏನು ಅಗತ್ಯ ಇದೆ ಮತ್ತೆ ನಮ್ ಕೈಲಿ ಎಷ್ಟಾಗುತ್ತೆ, ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಸಹಾಯವನ್ನ ಎಲ್ಲರ ಸಹಕಾರದೊಂದಿಗೆ ಮಾಡ್ತಾ ಇದ್ದೀವಿ. ಇದಕ್ಕೆ ವಿಶೇಷವಾಗಿ ಮಾಧ್ಯಮದವರ ಸಹಕಾರ, ಪ್ರಚಾರ ನಮ್ಗೆ ಇರೋದ್ರಿಂದ ನಾವು ಮಾಡೋ ಕೆಲಸ ಬೇರೆಯವ್ರಿಗೂ ತಲುಪಿ ಅವರು ಮಾಡೋದಕ್ಕೆ ಅನುಕೂಲ ಆಗತ್ತೆ.
ಸರ್, ಈಗ ಕೆಬಿಎಲ್ ಅಸೋಸಿಯೇಷನ್ ಜೊತೆಗೆ ಈ ಮಾಲೀಕರ ಸಂಘ ಏನಿದೆ ಪಕ್ಕದಲ್ಲಿ, KRS ಪಕ್ಕದಲ್ಲೇ ಇದೆ. ಇದೊಂಥರ ಪ್ರಕೃತಿಗೆ ತುಂಬಾ ಹತ್ತಿರವಾದಂತಹ ಒಂದು ಏರಿಯಾ ಅಂತ ಕೂಡ ಇದೆ. ಈ ಏರಿಯಾದ ಡೆವಲಪ್ಮೆಂಟ್ಗೆ ಇಲ್ಲಿ ಓನರ್ಸ್ಗಳು ಯಾವ ರೀತಿ ಒಂದು ಪ್ಲಾನ್?
ನಾವು ಹೇಳ್ದಂಗೆ ವೆಲ್ಫೇರ್ ಅಸೋಸಿಯೇಷನ್ ಎಲ್ಲ ನಮ್ಮ ಸ್ನೇಹಿತರೇ ಇದ್ದಾರೆ. ಕೇವಲ ಅವರು ಬೇಕಾಗಿರುವಂತ ಅಗತ್ಯಗಳ ಜೊತೆಗೆ ಸಮಾಜಕ್ಕೆ ಏನ್ ಬೇಕು ಆ ರೀತಿ ಸೇವೆಯನ್ನು ಕೂಡ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಸಂಘಟನೆಯನ್ನ, ವೆಲ್ಫೇರ್ ಅಸೋಸಿಯೇಷನ್ ನಿರ್ವಹಣೆ ಮಾಡ್ಕೊಂಡು, ನೀವು ಹೇಳ್ದಂಗೆ KRS ಹತ್ರದಲ್ಲಿದೆ, ಇದೊಂದು ಪ್ರವಾಸಿ ಕೇಂದ್ರ, ಇದು ಅಭಿವೃದ್ಧಿಗೆ ಏನ್ ಬೇಕು ಅದರ ಸಲಹೆ ಸೂಚನೆಗಳನ್ನ ನಾವು ನೀಡ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸೊ ಇದಿಷ್ಟು ಕೆಬಿಎಲ್ ಅಸೋಸಿಯೇಷನ್ ಮತ್ತು ಮಾಲೀಕರ ಸಂಘದ ಕಾರ್ಯದರ್ಶಿಗಳಾದಂತಹ EC ಲಿಂಗರಾಜೇಗೌಡರ ಮಾತುಗಳು. ಈ ಸಂಘಟನೆ ಮತ್ತಷ್ಟು ಅಭಿವೃದ್ಧಿಯನ್ನ ಸಾಧಿಸಲಿ, ಪ್ರಗತಿಯನ್ನ ಸಾಧಿಸಲಿ, ಸಮಾಜಮುಖಿ ಕಾರ್ಯಗಳು ನಡೀಲಿ, ಮತ್ತೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದೊಳ್ಳೆ ಕೆಲಸ ಆಗ್ಲಿ ಅಂತ ಆಶಿಸ್ತಾ ಇದನ್ನ ಮುಗಿಸೋಣ. ಧನ್ಯವಾದಗಳು.